ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಒಂದು ಸಂಬಂಧ ನಿಮ್ಮಿಂದ ದೂರ ಆಗುತ್ತೆ, ಆ ಸಂಬಂಧವನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಈ ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಗಳು ಮತ್ತು ನೀವು ತೆಗೆದುಕೊಳ್ಳಬಹುದಾದ ಎಚ್ಚರಿಕೆಗಳ ಬಗ್ಗೆ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಎಲ್ಲವೂ ಅರ್ಥ ಆಗುತ್ತೆ. ಈ ರಾಶಿಯವರಿಗೆ ಒಳ್ಳೆಯ ಗುಣಲಕ್ಷಣಗಳು ಮತ್ತು ನಡವಳಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಬಹಳ ಬುದ್ಧಿವಂತ, ಅವರು ಧೈರ್ಯವಂತರು ಕೂಡ ಆಗಿರ್ತಾರೆ. ಒಂಟಿಯಾಗಿರಲು ಹೆಚ್ಚಾಗಿ ಇಷ್ಟಪಡ್ತಾರೆ ಮತ್ತು ಅವರಿಗೆ ಕೋಪ ಕೂಡ ಹೆಚ್ಚು. ಎಷ್ಟು ಕೋಪ ಇದ್ರೆ ತುಂಬ ಪ್ರೀತಿ ಕೂಡ ಇರುತ್ತೆ. ಅವರು ಪ್ರತಿಯೊಂದಕ್ಕೆ ಶೀಘ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಇಲ್ಲಿಯವರೆಗೆ ಅವರ ಜೀವನದಲ್ಲಿ ಅನೇಕ ಕಷ್ಟಗಳು ಅನುಭವಿಸಿದ್ದಾರೆ. ಅವರು ಎಷ್ಟೋ ಹಾನಿಗಳನ್ನು ಅನುಭವಿಸಿದ್ದಾರೆ. ಅವರ ಕೆಲಸ ಅವರು ಮಾಡ್ತಾರೆ. ಕುಟುಂಬದ ಜವಾಬ್ದಾರಿಗಳು ಕೂಡ ಇವರಿಗೆ ತುಂಬ ಹೆಚ್ಚು. ಅದಕ್ಕಾಗಿ ಬಹಳ ಕಷ್ಟಪಡ್ತಾರೆ. ಶನಿ ಭಗವಾನ್ ಅನುಗ್ರಹದಿಂದ ಈ ಐದು ದಿನಗಳು ಈ ರಾಶಿಯವರಿಗೆ ಅದೃಷ್ಟ ತಿರುಗುವ ರೀತಿಯಲ್ಲಿ ತೋರುತ್ತದೆ. ಹಿಂದೆ ಲಾಭಗಳು ಈ ತರ ಬಳಲಿದ ಅವರಿಗೆ ಐದು ದಿನಗಳ ಅಲ್ಲದೆ ಅದ್ಭುತ ಲಾಭಗಳು ಬರ್ತವೆ. ಒಬ್ಬ ಸ್ತ್ರೀ ಮೂಲಕ ಶುಭ ವಾರ್ತೆಗಳು ಬರ್ತವೆ. ಉತ್ತಮ ಬದಲಾವಣೆಗಳು ಆಗ್ತವೆ. ಆಸೆಗಳು ಈಡೇರ್ತವೆ. ಕಷ್ಟಗಳಿಂದ ವಿಮುಕ್ತಿ ಸಿಗುತ್ತೆ. ದರಿದ್ರ ಎಲ್ಲ ದೂರ ಆಗುತ್ತೆ. ಸಿರಿ ಸಂಪತ್ತುಗಳು ಬರ್ತವೆ. ನೀವು ಊಹಿಸಿದ ರೀತಿಯಲ್ಲಿ ಹಣ ಸಂಪಾದನೆ ಆಗುತ್ತೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾವಣೆ ಆಗುತ್ತೆ. ಇಲ್ಲಿಯವರೆಗೆ ನೀವು ಬಿದ್ದ ಎಲ್ಲ ಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಈ ರಾಶಿ ಅವರಿಗೆ ಹಿಡಿದ ಹಠ ಜಾಸ್ತಿ. ಯಾವ ಕೆಲಸ ಬೇಕಾದರೂ ಅವರು ಪೂರ್ಣ ಮಾಡುವವರಿಗೆ ಬಿಡೋದಿಲ್ಲ. ಅವರ ಮನದಲ್ಲಿ ಅನೇಕ ದುಃಖಗಳು ಇರುತ್ತವೆ. ಮೇಲಕ್ಕೆ ಮಾತ್ರ ನಗುತ್ತಾ ಕಾಣಿಸಿಕೊಳ್ತಾರೆ. ಅವರು ಹೆಚ್ಚಾಗಿ ಮೋಸ ಹೋಗ್ತಾರೆ. ಕಷ್ಟದಲ್ಲಿದ್ದಾಗ ಕೂಡ ಯಾರು ಇವರನ್ನ ಕಡೆಗಣಿಸ್ತಾರೆ. ಯಾರು ಇವ್ರಿಗೂ ಸಹಾಯ ಮಾಡೋದಕ್ಕೆ ಬರೋದಿಲ್ಲ. ಇವರಿಗೆ ಒಳ್ಳೆಯ ಜೀವನ ಮುಂದೆ ಇದೆ. ಯಾರು ಸಹಾಯ ಮಾಡದೇ ಇದ್ರೂ ಕೂಡ ಭಗವಂತ ಇವರಿಗೆ ಸಹಾಯ ಮಾಡ್ತಾನೆ. ಇವರ ಒಳ್ಳೆತನನೇ ಇವರಿಗೆ ಮುಂದೆ ಅದೇ ಕೈ ಹಿಡಿಯೋದು. ಈ ರಾಶಿಯವರಿಗೆ ದೈವಶಕ್ತಿ ಯಾವಾಗಲೂ ಇರುತ್ತೆ. ದೈವ ಬಲ ಇವರಿಗೆ ಒಳ್ಳೆಯ ರೀತಿ ಮುಂದಿಟ್ಟುಕೊಂಡು ಓಡಿಸುತ್ತದೆ. ಹಿಂದೆ ಹಲವು ಅಪಾಯಗಳಿಂದ ಒಂದು ದೈವಶಕ್ತಿ ನಿಮ್ಮನ್ನು ಕಾಪಾಡಿರುವುದರಿಂದ ನೀವು ಅನೇಕ ಸಮಸ್ಯೆಗಳಿಂದ ಹೊರಬಿದ್ದಿದ್ದೀರಿ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಏನಾಯಿತು ಎಂದರೆ ಅದು ನಿಮ್ಮ ಒಳ್ಳೆಯದೇ ಆಗಿರುತ್ತೆ. ಈ ರಾಶಿಯವರು ಅವರನ್ನು ಮದುವೆ ಮಾಡಿಕೊಂಡವರು ಕೂಡ ತುಂಬ ಅದೃಷ್ಟವಂತರು. ಏಕೆಂದರೆ ಅವರ ಮನಸ್ಸು ತುಂಬ ಸುಂದರವಾಗಿರುತ್ತೆ. ಪೋಷಕರನ್ನು, ಹೆಂಡತಿ ಮಕ್ಕಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ತಾರೆ. ತಮ್ಮ ಅವರಿಗಾಗಿ ಅವರು ಯಾವಾಗಲೂ ನಿಲ್ತಾರೆ. ಮುಂಬರುವ ಐದು ದಿನಗಳು ಈ ರಾಶಿಯವರಿಗೆ ಅದೃಷ್ಟವನ್ನ ತರುತ್ತದೆ. ಅಪರಿಮಿತ ಲಾಭಗಳು, ಖರ್ಚು ಮಾಡಿದ ಪ್ರತಿ ರೂಪಾಯಿಗೆ ಹತ್ತರಷ್ಟು ಮರಳಿ ಬರುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣವನ್ನು ಪಡೆದು ಸಮಾಜದಲ್ಲಿ ಶ್ರೇಷ್ಠ ಗೌರವವನ್ನು ಪಡೆಯುತ್ತಾರೆ. ಉದ್ಯೋಗಗಳಿಗೆ ಉತ್ತಮ ವೃತ್ತಿ ಇರುತ್ತದೆ. ಇನ್ನು ಕೆಲಸ ಮಾಡುವವರಿಗೆ ಒಳ್ಳೆಯ ಕೆಲಸ ಸಿಗುತ್ತದೆ. ವ್ಯಾಪಾರಸ್ಥರಿಗೆ ದೊಡ್ಡ ಮೊತ್ತದಲ್ಲಿ ಲಾಭಗಳು ಬರುತ್ತವೆ. ಹಳೆಯ ಸಮಸ್ಯೆಗಳು ತೀರಿ ಹೋಗುತ್ತವೆ. ಆದಾಯ ಚೆನ್ನಾಗಿ ಬೆಳೆಯುತ್ತದೆ. ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿರುತ್ತಾರೆ. ಈ ರಾಶಿ ಅವರಿಗೆ ದುರ್ಗಾಮಾತೆ ಅನುಗ್ರಹ ಇದೆ. ಈ ಐದು ದಿನಗಳಲ್ಲಿ ಅಮ್ಮನನ್ನು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದಿವ್ಯ ಅನುಭೂತಿಯನ್ನು ಉಂಟು ಮಾಡಲು ಕರೆಯುತ್ತಾರೆ. ದೈವಶಕ್ತಿಯನ್ನು ಪಡೆಯಲು ಅಮ್ಮನಿಗೆ ಸಂಬಂಧಿಸಿದ ಪೂಜೆಗಳನ್ನು ಮಾಡಿ. ಈ ಥರ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಿರುವುದರಿಂದ ಮನೆಯಲ್ಲಿನ ಕಲಹಗಳು ಎಲ್ಲವೂ ಕೂಡ ದೂರ ಆಗುತ್ತೆ. ಕೂಡು ಕುಟುಂಬದ ಸದಸ್ಯರ ನಡುವಿನ ಸಾಮರಸ್ಯ ಇರಬೇಕು. ಪ್ರತಿಯೊಬ್ಬರು ಒಬ್ಬರಿನೊಬ್ಬರು ಅರ್ಥ ಮಾಡಿಕೊಂಡು ಬೆಂಬಲಿಸುತ್ತಾ ಸಂತೋಷದಿಂದ ಇರಲು ಪ್ರಯತ್ನ ಮಾಡಬೇಕು. ಮನೆಯಲ್ಲಿ ಶಾಂತಿಯುತ ವಾತಾವರಣ ನೆಲೆಸಬೇಕು. ಅಮ್ಮನವರು ಆ ಮನೆಯಲ್ಲಿ ವಾಸಿಸಲು ಇಷ್ಟಪಡ್ತಾರೆ. ದೀಪಾರಾಧನೆ, ಧೂಪ ಪ್ರತಿದಿನ ಬೆಳಿಗ್ಗೆ ಸಂಜೆ ಮನೆಯಲ್ಲಿ ದೀಪಾರಾಧನೆ ಮಾಡಿ. ತುಳಸಿ ಹತ್ತಿರ ದೀಪವನ್ನು ಬೆಳಗಿಸುವುದು ಬಹಳ ಶುಭಪ್ರದ. ಹಾಗೆಯೇ ಮನೆಯಲ್ಲಿ ಧೂಪ ಹಾಕಿ ಸುಗಂಧ ಪರಿಮಳಗಳು ಮನೆಯಲ್ಲಿ ಧನಾತ್ಮಕ ವೈಬ್ರೇಷನ್ನ ಹೆಚ್ಚು ಮಾಡ್ತವೆ. ಅಗರಬತ್ತಿಗಳು, ಸಾಂಬ್ರಾಣಿ ಅಥವಾ ಪವಿತ್ರವಾದ ಧೂಪಗಳನ್ನು ಬಳಸಬಹುದು. ಇದು ಮನೆಯಲ್ಲಿ ಇರುವ ಪ್ರತಿಕೂಲ ಶಕ್ತಿಯನ್ನು ತೆಗೆದುಹಾಕಿ ಪವಿತ್ರತನವನ್ನ ತುಂಬುತ್ತದೆ. ದಾನ ಧರ್ಮಗಳು, ಸೇವೆ ಕಾರ್ಯಕ್ರಮಗಳು, ಮಹಾಲಕ್ಷ್ಮಿ ದೇವಿಯ ದಾನ ಧರ್ಮಗಳು ಮಾಡುವುದು ತುಂಬ ಪ್ರತಿ. ಈ ಐದು ದಿನಗಳಲ್ಲಿ ಎಲ್ಲ ಜನರಿಗೆ ಸಹಾಯ ಮಾಡು. ಬಡವರಿಗೆ, ನಿರಪೇಕ್ಷಿತರಿಗೆ ಆಹಾರ, ಬಟ್ಟೆಗಳನ್ನು ಕೊಡಿ. ಪಶು ಪ್ರಾಣಿಗಳಿಗೆ ಆಹಾರ ನೀಡಿ. ನಿಮ್ಮ ಕರ್ಮಗಳು ಶುದ್ಧಿಯಾಗುತ್ತವೆ. ಅಮ್ಮನವರ ಅನುಗ್ರಹ ನಿಮಗೆ ದೊರೆಯುತ್ತದೆ. ಮಹಾಲಕ್ಷ್ಮಿ ಸ್ತೋತ್ರ ಪಾರಾಯಣ ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಮಹಾಲಕ್ಷ್ಮಿ ಸ್ತೋತ್ರಗಳನ್ನು ಪಾರಾಯಣ ಮಾಡಿ. ನೀವು ಓದುವ ಸಮಯ ಇಲ್ಲದೇ ಇದ್ರೆ ಕೇಳಬಹುದು. ಇದು ಮನೆಯಲ್ಲಿ ಪವಿತ್ರವಾದ ವಾತಾವರಣ ಸೃಷ್ಟಿ ಮಾಡುತ್ತೆ. ಧನಕ್ಕೆ ಗೌರವವನ್ನು ಕೊಡಬೇಡಿ. ಹಣವನ್ನು ಅಪವಿತ್ರವಾಗಿ ನೋಡಬಾರದು. ಹಣವನ್ನು ಗೌರವಿಸಿ. ನಿಮ್ಮ ವ್ಯಕ್ತಿಯನ್ನು ಬೀರುವಿನಲ್ಲಿ ಹಣವನ್ನು ಸ್ವಚ್ಛಗೊಳಿಸಲು ಚಂದ್ರ ಬಂದ್ರವಿಲ್ಲದೆ ಇರಿಸಿ. ಹಣವನ್ನು ಯಾವಾಗ ನೆಲದ ಮೇಲೆ ಹಾಕಬಾರದು. ಹಣವನ್ನು ಲೆಕ್ಕ ಹಾಕುವಾಗ, ಖರ್ಚು ಮಾಡುವಾಗ ಎಚ್ಚರಿಕೆಯಿಂದಿರಿ. ಹಣಕ್ಕೆ ಗೌರವ ಕೊಡುವ ಮೂಲಕ ಧನಲಕ್ಷ್ಮಿಯನ್ನ ನಿಮ್ಮ ಮನೆಯಲ್ಲಿ ಆಹ್ವಾನಿಸಿ. ಈ ಕಾರ್ಯವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ಮಹಾಲಕ್ಷ್ಮಿ ಅನುಗ್ರಹವನ್ನ ಪಡಿತೀರಿ. ಅಖಂಡವಾದ ಅದೃಷ್ಟವನ್ನ ಪಡಿತೀರಿ. ನಿಮ್ಮ ಜೀವನದಲ್ಲಿ ಶನಿ ದೋಷಗಳು, ಕಷ್ಟ ನಷ್ಟಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನೀವು ಚಿಕ್ಕಂದಿನಿಂದಲೂ ತುಂಬಾ ಕಷ್ಟಪಟ್ಟು ಬೆಳೆದವರು. ಯಾವ ಕೆಲಸ ಮಾಡಿದರೂ ಕೂಡ ಹಲವು ಕಷ್ಟಗಳನ್ನು ಅನುಭವಿಸಿದವರು. ಮಾಡುವ ಪ್ರತಿ ಕೆಲಸದಲ್ಲಿ ಒಳ್ಳೆಯ ಲಾಭ ಬರುತ್ತೆ. ಪ್ರೀತಿ ಕೂಡ ನಿಮಗೆ ತುಂಬಾ ಹೆಚ್ಚಾಗಿ, ಅಭಿಮಾನಿಗಳು ಹೆಚ್ಚಾಗಿ ಇರ್ತಾರೆ. ಎದುರಿಗಿರುವ ವ್ಯಕ್ತಿಗಳನ್ನ ತುಂಬಾ ಚೆನ್ನಾಗಿ ನೀವು ನೋಡ್ಕೊಂತೀರಾ, ಪ್ರೀತಿಸ್ತೀರಾ. ಯಾರಾದರೂ ಆದರೂ ಪ್ರೀತಿಸಿದ್ರೆ ನಿಜವಾದ ಪ್ರೀತಿ ಏನಂದ್ರೆ ನಿಮ್ಮಿಂದ ಕಲಿಬೇಕು. ಆ ಥರ ನೀವು ಪ್ರೀತಿ ಮಾಡ್ತೀರಾ.
ಹಾಗೆಯೇ ಅವರಿಗೆ ಉತ್ತಮ ಸಂತಾನ ಕೂಡ ಉಂಟಾಗುತ್ತೆ. ಈ ಐದು ರಾಶಿಯವರು ಈ ಐದು ದಿನಗಳಲ್ಲಿ ನಿಮಗೆ ನಾಯಿಗಳನ್ನು ಆಹಾರ ಆಹಾರವನ್ನು ನಾಯಿಗಳಿಗೆ ಕೊಡಿ. ಇದರಿಂದ ನಿಮಗೆ ಬಹಳ ಪುಣ್ಯ ಬರುತ್ತೆ. ಹಾಗೆಯೇ ಶನಿ ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ನಿಮಗೆ ಎಲ್ಲ ಅಡ್ಡಿ ಆತಂಕಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಆರ್ಥಿಕವಾಗಿಯೂ ಸಹ ನಿಮಗೆ ಚೆನ್ನಾಗಿ ಒದಗಿ ಬರುತ್ತೆ. ಅದರಿಂದ ಇಷ್ಟು ದೊಡ್ಡ ಸ್ಥಿತಿಯಲ್ಲಿ ಜಾರಿ ಬಿಟ್ಕೊಡ್ಬೇಡಿ. ಹಾಗೆಯೇ ಈ ರಾಶಿಯವರಿಗೆ ಏನಂತೆ ಐದು ದಿನಗಳಲ್ಲಿ ಕೂಡ ಅನುಕೂಲಕರವಾದಂಥ ವಾತಾವರಣ ಉಂಟು ಆಗುತ್ತೆ. ಕುಟುಂಬದಲ್ಲಿ ಎಲ್ಲರೂ ಕೂಡ ಸಹ ಸಂತೋಷದಿಂದ ಇರ್ತಾರೆ. ಹಾಗೆಯೇ ಹಿಂದೆ ಆಗಿ ಹೋದಂಥ ಒಂದು ನಷ್ಟಗಳು ಕೂಡ ಮುಂದಿನ ದಿನಗಳಲ್ಲಿ ಧನಲಾಭ ಕೂಡ ಬರುತ್ತೆ. ಆದುದರಿಂದ ಈ ಐದು ದಿನಗಳು ಯಾರೊಂದಿಗೂ ಕೂಡ ಗಲಾಟೆಗಳು ಮಾಡಿಕೊಳ್ಳಬೇಡಿ. ಅದರಿಂದ ಏನಂತೀರಿ, ನಿಮಗೆ ಕ ನಷ್ಟಗಳು ಕೂಡ ನಡೆಯುವಂಥ ಅವಕಾಶಗಳು ಇರ್ತವೆ. ಯಾರೊಂದಿಗೂ ಜಗಳ ಆಡಬೇಡಿ. ಆದ್ದರಿಂದ ಅನಗತ್ಯವಾಗಿ ಜಗಳಗಳು ಒಳ್ಳೆಯದಲ್ಲ. ಎಲ್ಲ ಕಲಹಗಳು ಬಿದ್ದರೆ ನಿಮಗೆ ಬರುವಂಥ ಅನಿಸಿಕೆಗಳು ನಿಮ್ಮೊಂದಿಗೆ ಎಚ್ಚರವಾಗಿರಬೇಕು. ಕೆಲವು ಜನ ನಿಮ್ಮ ಕಡೆ ಕೈ ಬೆರಳು ಮಾಡಿ ತೋರಿಸಿ ಜಗಳಕ್ಕೆ ಬರುತ್ತಾರೆ. ಆದರೆ ನೀವು ಜಗಳ ಮಾಡಬಾರದು, ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಜೀವನದಲ್ಲಿ ತೊಂದರೆಗಳು ಬರುವಂಥ ಅವಕಾಶ ಕೂಡ ಇದೆ. ಆದ್ದರಿಂದ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನು ನೀವು ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಿದರೆ ಶುಕ್ರವಾರ ಆದರೆ ಸೋಮವಾರ ಆದರೆ ಪ್ರಾರಂಭ ಮಾಡಿ, ನಿಮಗೆ ಚೆನ್ನಾಗಿ ಒಟ್ಟಿಗೆ ಬರುತ್ತೆ. ಯಾವ ಉತ್ತಮ ಲಾಭಗಳು ಬರ್ತವೆ. ಆದರೆ ಈ ಎರಡು ದಿನಗಳಲ್ಲಿ ಹಸಿರು ಬಣ್ಣದ ಬಟ್ಟೆಗಳನ್ನು ಹಾಕಿಕೊಳ್ಳಕ್ಕೆ ಹೋಗಬೇಡಿ. ಒಂದು ವೇಳೆ ಹಾಕೋದಿದ್ರೆ ಬೇರೆ ಯಾವುದಾದರೂ ದಿನಗಳಲ್ಲಿ ಹಾಕಿಕೊಳ್ಳಿ, ನಿಮಗೆ ಯಾವುದೇ ಸಮಸ್ಯೆ ಕೂಡ ಇರೋದಿಲ್ಲ. ಕಪ್ಪು, ಹಳದಿ ಇವು ನಿಮಗೆ ಅದೃಷ್ಟ ಬಣ್ಣಗಳು. ಇವು ನಿಮಗೆ ಅದೃಷ್ಟವನ್ನು ಹೊಂದಾಣಿಕೆ ಮಾಡಿಕೊಡುತ್ತೆ. ಪ್ರತಿ ಸಮಸ್ಯೆಯೂ ಕೂಡ ನೀವು ಖಂಡಿತವಾಗಿ ಎದುರಿಸಿ ಹೋರಾಡಬೇಕು ಎಂದರೆ ನಿಮಗೆ ತುಂಬ ಧೈರ್ಯ ಬೇಕು. ಆದ್ದರಿಂದ ನೀವು ಧೈರ್ಯದಿಂದ ಕೂಡಿರಬೇಕು. ಧೈರ್ಯದಿಂದ ಕೂಡಿದ ಹೆಜ್ಜೆಗಳನ್ನು ಹಾಕಬೇಕು. ನಿಮ್ಮ ಜೀವನದಲ್ಲಿ ನೀವು ಉನ್ನತ ಸ್ಥಿತಿಗೆ ಹೋಗಬೇಕು ಅಂದರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕೆಟ್ಟ ಆಲೋಚನೆಗಳು ಖಂಡಿತ ಮೀರಿದರೆ ಹೊರಗೆ ಕಳುಹಿಸುವಂತೆ ನಿಮ್ಮ ಮನಸ್ಸು ಎಂಬುದು ಶ್ರದ್ಧೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಇರಬೇಕು. ಮನಸ್ಸು ನಿಮ್ಮ ಆಲೋಚನೆಗಳು ನಮಗೆ ಅರ್ಥ ಆಗಬೇಕು ಎಂದು ಮಾತ್ರಕ್ಕೆ ಒಂದೊಂದು ಸಲವೂ ಮನಸ್ಸನ್ನು ಡೈವರ್ಟ್ ಮಾಡುತ್ತಲೇ ಇರುತ್ತೆ. ಆದ್ದರಿಂದ ನಾವು ಯಾವುದಕ್ಕೂ ಸಹ ಭಯಪಡದೆ ಧೈರ್ಯದಿಂದ ನಮ್ಮ ಸಂಕಲ್ಪ ಎನ್ನುವುದು ನಾವು ಪೂರೈಸುತ್ತಾ ಇರಬೇಕು. ನಾವು ಆತ್ಮಸ್ಥೈರ್ಯವನ್ನು ಹೊಂದಿದ್ದೇವೆ. ನಮ್ಮ ಕೆಲಸಗಳನ್ನು ಕಂಡುಕೊಳ್ಳಬೇಕಾದರೆ ಅದಕ್ಕೆ ದೈವಬಲ ಎಂಬುದು ಕೂಡ ಇರುತ್ತದೆ. ದೈವಬಲ ಇರೋದ್ರಿಂದ ಎಷ್ಟು ಮಂದಿ ಏಳು ಬೀಳು ಕುತಂತ್ರ ಇವೆಲ್ಲವೂ ಕೂಡ ದಾಟಿ ಮುಂದೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ನಿಸ್ವಾರ್ಥಿ ಆದಂತೆ ಮನಸೋ ಇಚ್ಛೆ ಕೆಲಸ ಮಾಡುವುದನ್ನು ನಾವು ಮಾಡಿಕೊಳ್ಳುತ್ತಾ ಹೋಗುವುದೇ ಇಲ್ಲಿಯವರೆಗೆ ನೀವು ಅನೇಕ ಕಷ್ಟಗಳನ್ನು ಅನುಭವಿಸಿದವರು ನೋಡಿ.
ನಿಮಗೆ ಕೂಡ ಕೋಪ ಇವೆಲ್ಲವೂ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ದೈವ ನಿಂದೆಯನ್ನ ಮಾಡಬಾರದು. ಮೂಲ ದೈವ ಎಂಬುದು ಇಲ್ಲ, ನನಗೆ ಏಕೆ ಹೀಗೆ, ನನ್ನ ಜೀವನ ಏಕೆ ಹೀಗೆ, ದೈವವನ್ನು ಏಕೆ ಹೀಗೆ ಮಾಡುತ್ತಿದೆ ಅಂತ ದುಃಖಿಸಬಾರ್ದು. ಕೆಲವು ಸಂದರ್ಭಗಳು ನೀವು ಕಂಡಿದ್ದೀರಿ, ಆದರೆ ಆ ದೈವಿಕ ಶಕ್ತಿ ನಿಮ್ಮನ್ನ ಟೆಸ್ಟ್ ಮಾಡ್ತಾ ಇತ್ತು. ಇಲ್ಲಿಯವರೆಗೆ ಹಲವಾರು ಸಮಸ್ಯೆಗಳಿಂದ, ಅನೇಕ ಅಪಾಯಗಳಿಂದ ನೀವು ಸಹ ಹೊರಗೆ ಬಂದಿದ್ದೀರಿ ಅಲ್ವಾ? ಅದನ್ನು ನೆನಪಿಟ್ಟುಕೊಳ್ಳಿ. ಆದ್ದರಿಂದ ಪ್ರತಿಯೊಂದು ಕೂಡ ನಮಗೆ ಅನುಕೂಲಕರವಾಗಲು ಎಲ್ಲವೂ ಇರಬಾರದು. ಏಕೆಂದರೆ ನಮ್ಮ ಕರ್ಮಫಲ ನಮಗೆ, ನಾವು ಅದನ್ನು ಅನುಭವಿಸಲೇಬೇಕಾಗುತ್ತೆ. ಆದ್ದರಿಂದ ಅವುಗಳನ್ನು ಪ್ರತಿ ಮನುಷ್ಯನು ಸಹ ಸರ್ವಸಾಮಾನ್ಯವಾಗಿ ಕರ್ಮಫಲಗಳನ್ನು ಅನುಭವಿಸಲೇಬೇಕು. ಆದ್ದರಿಂದ ಇವುಗಳನ್ನು ದೊಡ್ಡ ವಿಷಯಗಳನ್ನಾಗಿ ತೆಗೆದುಕೊಂಡು ನಿಮ್ಮ ಮನಸ್ಸನ್ನು ಒತ್ತಡಕ್ಕೆ ಗುರಿಪಡಿಸಿಕೊಳ್ಳಬೇಡಿ. ಆದ್ದರಿಂದ ಹೆಚ್ಚಾಗಿ ಯೋಚನೆ ಮಾಡಬೇಡಿ. ಭವಿಷ್ಯದಲ್ಲಿ ನೀವೇ ನಿರ್ಧರಿಸಿ ಭವಿಷ್ಯದ ಬಗ್ಗೆ ನಿಮಗೆ ಎಷ್ಟು ಜವಾಬ್ದಾರಿಗಳನ್ನು ಪೂರೈಸಿದೆ. ಭಗವಂತನ ಭಾರ ಆಗಿರೋದ್ರಿಂದ ನಿಮ್ಮ ಜೀವನ ಎನ್ನುವುದು ಬಹಳ ಅದ್ಭುತವಾಗಿ ಇರುತ್ತೆ. ಹಾಗೆಯೇ ಅಂದುಕೊಂಡಿದ್ದೆ ಆಸೆಗಳೆಲ್ಲ ಕೂಡ ಈಡೇರುತ್ತೆ. ಈ ಐದು ದಿನಗಳಲ್ಲಿ ಮಾತಾಡಿ ಹೆಚ್ಚಾಗಿ ಕೇಳುವುದನ್ನು ಮಾಡಿ. ನಿಮಗೆ ಇಲ್ಲದ ತಲೆನೋವುಗಳು, ಅಗತ್ಯವಾದಗಳು ನಿಮ್ಮ ಮಧ್ಯದಲ್ಲಿ ನಿಮ್ಮ ಬಂಧವು ದೂರವಾಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಹೆಂಡತಿ ಹತ್ರನೂ ಜಗಳ ಆಡಬಾರ್ದು, ನಿಮ್ಮ ಪ್ರಿಯತಮೆ ಹತ್ರನೂ ಜಗಳ ಆಡಬಾರ್ದು. ಸಂಬಂಧಗಳು ದೂರ ಆಗುವ ಚಾನ್ಸಸ್ ಇದೆ. ದೂರವಾದ ನಂತರ ಅಯ್ಯೋ ಹೀಗೆ ಮಾಡಿದ್ದರೆ ಸರಿ, ಮಾಡದೇ ಇದ್ದರೆ ಹೀಗೆ ಮಾಡಿದ್ದರೆ ಸರಿ ಹೋಗ್ತಿತ್ತು ಅಂತ ದುಃಖ ಮಾಡುವ ಪರಿಸ್ಥಿತಿ ಎದುರಾಗಬಹುದು. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಮನಸ್ಸನ್ನು ಯೋಚಿಸಿ ಬಂಧಗಳನ್ನು ನೀವು ಕಾಪಾಡಲು ನೀವು ಭಗವಂತನಿಗೆ ಮೊರೆ ಹೋಗಬೇಕು. ಈ ಐದು ದಿನಗಳಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗಳ ಆರಾಧನೆ, ಹಾಗೆಯೇ ನೀವು ನವಗ್ರಹ ಆರಾಧನೆ ಮಾಡಿಕೊಳ್ಳಿ. ಸೋಮವಾರ ಪರಮೇಶ್ವರ ಆರಾಧನೆ ಮಾಡಿಕೊಳ್ಳಿ. ಬಹಳ ಒಳ್ಳೆಯ ಟೈಮ್ ನಿಮಗೆ ಬರುತ್ತೆ. ಮೇಷರಾಶಿಯವರಿಗೆ ಜುಲೈ ಎರಡರಿಂದ ಆರನೇ ತಾರೀಕುವರೆಗೆ ಹೇಗೆ ಇರುತ್ತದೆಯೋ ನಿಮಗೆ ಅರ್ಥವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಭಾರತ್ ಮಾತೆ.